ಎಲ್ಲೆಲ್ಲಿ ಅವರ ನೆಲಕ್ಕೆ ನುಗ್ಗಿ, ಪಾಕಿಸ್ತಾನದ ನೆಲಕ್ಕೆ ನುಗ್ಗಿ ಅವರ ಶಿಬಿರಗಳ ಮೇಲೆ ದಾಳಿ ಮಾಡುವುದರ ಮುಖಾಂತರ ಜಗತ್ತಿಗೆ ಭಯೋತ್ಪಾದನೆ ನಿಗ್ರಹದಲ್ಲಿ ಭಾರತ ಅದು ಮುಂಚೂಣಿಯಲ್ಲಿದೆ ಅಂತ ಹೇಳುವಂಥದ್ದು ತೋರಿಸಿಕೊಟ್ಟು ಇವತ್ತು ಪಾಕಿಸ್ತಾನದ ಪರಿಸ್ಥಿತಿಯನ್ನು ಈ ಹಂತಕ್ಕೆ ತರುವಂಥದ್ದಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಅದಕ್ಕಾಗಿ ನರೇಂದ್ರ ಮೋದಿ ಅವರ ಜೊತೆ, ಈ ದೇಶದ ರಕ್ಷಣೆ ಮಾಡುವಂಥ ಜವಾನರ ಜೊತೆ ನಾವಿದ್ದೇವೆ ಅಂತ ಹೇಳುವಂಥ ಒಂದು ವಿಚಾರವನ್ನ ಹೆಬ್ಬಾಳದಲ್ಲಿ ಕೂಡ ತೋರಿಸಿಕೊಡುವಂಥ ಪ್ರಯತ್ನ ಹೆಬ್ಬಾಳದ ಜನರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವು ಸೇರಿರುವಂಥದ್ದು ದೇಶ ಪ್ರೇಮಿ ಆ ಜನಗಳ ಸಂಖ್ಯೆ ಜಾಸ್ತಿ ಆಗಿದೆ, ಮತ್ತೊಂದಾಗಿದೆ ಅಂತ ಹೇಳುವಂಥದ್ದು. ಇವತ್ತು ನಾವು ನೋಡ್ತಾ ಇದ್ದೇವೆ, ಹೆಬ್ಬಾಳದಲ್ಲಿ ಸೇರಿದಂಥ ಜನಸಮೂಹ ನೋಡಿದ್ರೆ ಸಾಮಾನ್ಯ ಮನುಷ್ಯ ಕೂಡ ಈ ದೇಶ ಅದು ನನ್ನದು, ಈ ದೇಶದ ಪ್ರಧಾನಮಂತ್ರಿ ತಗೊಳ್ಳುವಂಥ ಭಯೋತ್ಪಾದನಾ ನಿಗ್ರಹ ಆ ವಿಚಾರಗಳು ಅದು ಜಗತ್ತಿಗೆ ಒಂದು ಆದರ್ಶಪೂರ್ಣ ವಿಚಾರವನ್ನು ಕೊಡುವಂಥದ್ದು ಅಂತೇಳಿ ತೋರಿಸಿಕೊಡುವಂಥದ್ದು ಮಾಡಿದ್ದೇವೆ. ಯಾವಾಗ ನಮ್ಮ ಇಪ್ಪತ್ತಾರು ಜನ ನಾಗರಿಕರನ್ನ ಬಲಿ ತಗೊಂಡಂಥ ಭಯೋತ್ಪಾದಕರನ್ನ ಈಗಾಗಲೇ ದಮನ ಮಾಡಿದ್ದೇವೆ. ಅವರಿಗೆ ಬೆಂಬಲ ಕೊಡುವಂಥ ಪಾಕಿಸ್ತಾನವನ್ನು ಕೂಡ ಪೂರ್ತಿ ಪ್ರಮಾಣದಲ್ಲಿ ನಿಶಕ್ತಿ ಮಾಡಬೇಕು ಅಂತ ಹೇಳುವಂಥ ಉದ್ದೇಶ ಅದು ಇವತ್ತು ನಡೀತಾ ಇದೆ. ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳು ತಮ್ಮ ನಿಲುವಿಗೆ ಒಂದು ರೀತಿಯ ಸಹಮತವನ್ನು ವ್ಯಕ್ತಪಡಿಸಿದ್ದನ್ನು ನಾವು ಕಂಡಿದ್ದೇವೆ. ಬಾ ಹೆಬ್ಬಾಳ ಜನತೆ ಮೋದಿಯವರ ಜೊತೆ ಇದ್ದೇವೆ, ಈ ದೇಶದ ಗಡಿ ರಕ್ಷಣೆ ಮಾಡುವಂಥ ಜವಾನರ ಜೊತೆಗಿದ್ದೇವೆ, ಈ ದೇಶದ ರಕ್ಷಣೆಗೆ ಯಾವುದೇ ತ್ಯಾಗ ಬಲಿದಾನಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂತ ಹೇಳುವಂಥ ತೋರಿಸಿಕೊಡುವಂಥ ಕಾರ್ಯಕ್ರಮ ಇದು. ಇಡೀ ನಾನು ಅದನ್ನೇ ಹೇಳಿದ್ದು, ಜಗತ್ತಿನ ಮುಂಚೂಣಿಯ ರಾಷ್ಟ್ರ ಭಯೋತ್ಪಾದನೆ ನಿಗ್ರಹದಲ್ಲಿ.
ಇನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಡಿಜಿಟಲ್ನ ಎಲ್ಲ ಮಾಧ್ಯಮಗಳ ಮುಖೇನ ಕೂಡಲೇ ಸಬ್ಸ್ಕ್ರೈಬ್ ಹಾಗೂ ಫಾಲೋ ಲೈಕ್ ಮಾಡಿ ಬೆಂಬಲಿಸಲು ವಿನಂತಿಸುತ್ತೇನೆ.